ಫ್ರೂಟ್ಸು ಬಗ್ಗೆ ಈ ಹಿಂದೆ ಫ್ರೂಟ್ಸು ನಮ್ಮ ರಾಜ್ಯದಲ್ಲಿ ಆ, ದಾಖಲೆ ಏನು ಅದು ಒಂದು ರೈತರ ನೋಂದಣಿ ಡೇಟಾಬೇಸ್, ಫಾರ್ಮರ್ಸ್ ರಿಜಿಸ್ಟ್ರೇಷನ್ ಡೇಟಾಬೇಸ್. ಅದರಲ್ಲಿ ರೈತರ ಹೆಸರು ಇರುತ್ತೆ, ಅವರ ಜಮೀನಿನ ವಿವರ ಇರುತ್ತೆ, ಅಂದರೆ ಆರ್ ಟಿ ಸಿ ಲಿಂಕ್ ಆಗಿರುತ್ತೆ, ಹಾಗೂ ಅವ್ರದ್ದು ಆಧಾರ್ ನಂಬರ್ ಇರುತ್ತೆ ಮತ್ತು ಬ್ಯಾಂಕ್ ಅಕೌಂಟ್ ಇರುತ್ತೆ. ಇದರ ಮುಖಾಂತರ ನೇರವಾಗಿ ರೈತರ ಅಕೌಂಟಿಗೆ ನಯಾ ಪೈಸಾ ಸೋರಿಕೆ ಇಲ್ಲದೆ, ಶೋಷಣೆ ಇಲ್ಲದೆ, ದುರುಪಯೋಗ ಇಲ್ಲದೆ ನೇರವಾಗಿ ರೈತರ ಅಕೌಂಟಿಗೆ ನಾವು ಹಣ ಪಾವತಿಯನ್ನು ಮಾಡ್ಬೋದು. ಆದರೆ ಈ ಹಿಂದೆ ಆ, ರೈ ಈ ಫ್ರೂಟ್ಸ್ ಡೇಟಾಬೇಸ್ ಅಂದರೆ ಫಾರ್ಮರ್ ರಿಜಿಸ್ಟ್ರೇಷನ್ ಡೇಟಾಬೇಸ್ ಅಷ್ಟೇ ಅದು, ಅದರಲ್ಲಿ ಐವತ್ತು ಪರ್ಸೆಂಟ್ ಮಾತ್ರ ರೈತರ ಜಮೀನಿನ ವಿಸ್ತೀರ್ಣ ಎಂಟ್ರಾಗಿತ್ತು. ಈಗ ಕಳೆದ ಒಂದು ತಿಂಗಳಿಂದ ಅದನ್ನು ಸಂಪೂರ್ಣವಾಗಿ ಅಪ್ಡೇಟ್ ಮಾಡುವಂಥ ಅಭಿಯಾನ ಮಾಡ್ತಾ ಇದ್ದೇವೆ. ಆ, ಈ ತಿಂಗಳು ಕೊನೆಗೆ ಮೆಜಾರಿಟಿ ಅದರಲ್ಲಿ ಒಂದು eighty percent eighty five percent updation ಮುಗಿಯುತ್ತೆ. ಸೊ ಅದು ಆದರೆ ಇದೊಂದು ಶಾಶ್ವತ. ನಾವು ಈ ವರ್ಷ ಇದನ್ನು ಮಾಡ್ತಾ ಇದ್ರು ಕೂಡ ಮುಂದಿನ ವರ್ಷ ಇವ್ಯಾವೂ ಕೂಡ ನಾವು ಮತ್ತೆ ಮತ್ತೆ ಮಾಡೋದು ಬೇಕಾಗಿಲ್ಲ. ಪ್ರಾಯೋಗಿಕವಾಗಿ ಮೊದಲನೇ ಬಾರಿಗೆ ಮಾಡುವಾಗ ಸ್ವಲ್ಪ ಸಮಯನೂ ತಗೊಳ್ಳುತ್ತೆ ಹಾಗೂ ಕೆಲಸನೂ ಜಾಸ್ತಿ ಆಗುತ್ತೆ, ಒಂದೆರಡು ಗೊಂದಲಗಳು ಬರ್ಬೋದು, ಇಲ್ಲ ಅಂತಲ್ಲ. ಆದರೆ ಒಂದು ಬಾರಿ ಇದನ್ನು ನಾವು ಮಾಡಿಬಿಟ್ರೆ ಭವಿಷ್ಯದಲ್ಲಿ ಯಾವುದೇ ವರ್ಷದಲ್ಲಿ ಎನಿ ಡೇ ನಾವು within matter of two days or ಎರಡು ಅಥವಾ ಮೂರು ದಿನದಲ್ಲಿ ರೈತರ ಅಕೌಂಟಿಗೆ ಹಾಕ್ಬೋದು. ಆ ಥರ ಒಂದು ಸಿಸ್ಟಮನ್ನು ಈ ವರ್ಷ ತಯಾರು ಮಾಡ್ತಾ ಇದ್ದೇವೆ. ಪ್ರಾಯೋಗಿಕವಾಗಿ ಒಂದು ತಾಲೂಕಿನಲ್ಲಿ ಈ ವಾರದಲ್ಲಿ ಪೇಮೆಂಟು ಮಾಡ್ತೇವೆ. ಬೇರೆ ತಾಲೂಕುಗಳಲ್ಲೂ ಫ್ರೂಟ್ಸ್ ಅಪ್ಡೇಷನ್ ಕೆಲಸ ನಡೆದಿದೆ, ಬೇರೆ ಜಿಲ್ಲೆಗಳಲ್ಲಿ, ತಾಲೂಕಲ್ಲಿ. ಅದನ್ನು ಕೂಡ ಈ ತಿಂಗಳು ಕೊನೆಗೆ ಮುಗಿಸ್ಬಿಟ್ಟು ಎಲ್ಲೆಲ್ಲಿ ಫ್ರೂಟ್ಸ್ ಅಪ್ಡೇಷನ್ ಮುಗಿದಿದೆ ಅಂಥ ಕಡೆ ಪೇಮೆಂಟನ್ನು ಇಮಿಡಿಯೇಟ್ ಮಾಡಲಿಕ್ಕೆ ಹಣಕಾಸು ಇಲಾಖೆಯಿಂದ ನಮಗೆ ಹಣನೂ ಬಿಡುಗಡೆ ಆಗಿದೆ. ರೈತರಿಗೆ ನೇರವಾಗಿ ಯಾರದು ಮಧ್ಯದಲ್ಲಿ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲದ ಹಾಗೆ, ಶೋಷಣೆಗೆ ದುರುಪಯೋಗಕ್ಕೆ ಅವಕಾಶ ಇಲ್ಲದಂತಹ ಪಾರದರ್ಶಕ ವ್ಯವಸ್ಥೆ ಮುಖಾಂತರ ಹಣ ಪಾವತಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅದು ಸ್ವಲ್ಪ ಸಮಯ ತಗೊಳ್ಳುತ್ತೆ.